ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ನಾನು ಬೆಳಗ್ಗೆ ಡೈಲಿ ಈ ಕಷಾಯನ ಕುಡಿತೀನಿ. ಈ ಕಷಾಯ ಕುಡಿಯೋದ್ರಿಂದ ನಮಗೆ P C O D, P C O S, ಆಮೇಲೆ ಸಿಸ್ಟು, ಚಾಕ್ಲೇಟ್ ಸಿಸ್ಟು ಏನೇ ಇದ್ದರೂ ನಮಗೆ ಕ್ಲಿಯರ್ ಆಗುತ್ತೆ. ಡೈಲಿ ಕನ್ಸ್ಯೂಮ್ ಮಾಡಬೇಕು ಫ್ರೆಂಡ್ಸ್. ಡೈಲಿ ಬೆಳಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಯಲ್ಲಿ ಕುಡಿಯೋದ್ರಿಂದ ನಮಗೆ ಒಂದು ಟೂ ಮಂತ್ಸ್ ಆದರೂ ಕುಡಿಬೇಕು. P C O D, P C O S ಅನ್ನೋದು ಇರೋದಿಲ್ಲ. ಇದಕ್ಕೇನಿಲ್ಲ ಫ್ರೆಂಡ್ಸ್, ಸಿಂಪಲ್ಲು. ಒಂದು ಗ್ಲಾಸ್ ನೀರು ತೊಗೊಂಡು ಒಂದು ಇಂಚು ಶುಂಠಿ ಮತ್ತು ಒಂದು ಟೀ ಸ್ಪೂನಷ್ಟು ಮೆಂತ್ಯ ತೊಗೊಂಡು, ಆಮೇಲೆ ಒಂದು ಚಿಟಿಕೆ ಅಷ್ಟು ಕಾಳು ಮೆಣಸು ಪೌಡರ್ ಹಾಕಬೇಕು ಅಷ್ಟೇ ಫ್ರೆಂಡ್ಸ್. ಹಾಕ್ಸ್ ಹಾಕಿಬಿಟ್ಟು ಒಂದು ಗ್ಲಾಸ್ ನೀರನ್ನು ಅರ್ಧ ಗ್ಲಾಸಷ್ಟು ನಾವು ಕು ಚೆನ್ನಾಗಿ ಕುದಿಸ್ಬಿಟ್ಟು ಕುಡಿಯೋದ್ರಿಂದ ನಮಗೆ P C O D, P C O S ಅನ್ನೋದು ಏನೂ ಇರೋದಿಲ್ಲ. ಒಂದು ಸಲ ಟ್ರೈ ಮಾಡಿ. ಯಾರ್ಯಾರಿಗೆ ಎಲ್ಲ ಇದೆ ಒಂದು ಸಲ ನೀವು ಮಾಡ್ಕೊಂಡು ಕುಡಿಲೇಬೇಕು. ಸುಮ್ಮನೆ ಟ್ಯಾಬ್ಲೆಟ್ಸು ಮೆಡಿಷನ್ಸು ತೊಗೊಳೋದಕ್ಕಿಂತ ಇದು ಮನೆಯಲ್ಲೇ ಬೆಸ್ಟ್ ಅಂತ ಅಂದ್ಕೊತೀನಿ. Bye friends, thank you.